ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ಇವತ್ತು ಕಾರ್ತಿಕ ಸೋಮವಾರ ಇರೋದ್ರಿಂದ ನಮ್ಮ ಮಮ್ಮಿ ಮನೆ ದೇವರಿಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮ್ಮಮ್ಮ, ಏಕೆಂದರೆ ನನಗೆ ಇವಾಗ ಟೂ ಆ್ಯಂಡ್ ಹಾಫ್ ಮಂತ್ಸ್ ಅಷ್ಟೇ ಪಾಪುಗಾಗಿರೋದು. ಸೊ ಅದರಿಂದ ಬೇಡ ಅಂತ ಹೇಳಿದರು. ನನ್ನ ಬರ್ಡೇನೂ ಅವತ್ತೇ ಬಿದ್ದಿರೋದ್ರಿಂದ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು ಅಷ್ಟೇ. ನಾವು ಹೊರಡೋ ಅಷ್ಟರಲ್ಲೇ ಮಧ್ಯಾಹ್ನ ಆಗಿಬಿಡ್ತು. ಅಲ್ಲಿ ಯಾರಿಗೋ ದೇವ್ರು ಬೇರೆ ಬಂದಿತ್ತು, ನನಗೆ ಬೇರೆ ಭಯ ಆಯ್ತಾಯಿತ್ತು ಒಳಗಡೆ ಹೋಗೋದಕ್ಕೆ, ಅದಕ್ಕೆ ಆಚೆನೇ ನಿಂತ್ಕೊಂಡಿದ್ದೆ. ಇದು ಬಂದ್ಬಿಟ್ಟು ಹೊಸೂರು. ಏನು ನನಗೂ ಅಂದರೆ ಪರ್ಫೆಕ್ಟಾಗಿ ಊರು ನೇಮು ಹೇಳೋಕ್ಕೆ ಬರ್ತಿಲ್ಲ, ಬಟ್ ನಾನು ಚಿಕ್ಕದ್ರಲ್ಲೆಲ್ಲ ಇಲ್ಲೆಲ್ಲ ಹೋಗಿದ್ದು ಬರ್ತಾಯಿದ್ವಿ ನಾವು ತುಂಬ ಸಲ, ನಮ್ಮ ಅಜ್ಜಿ ಮನೆ ದೇವರು ಅಂತ ಹೇಳ್ಬಿಟ್ಟು. ಸೊ ಈ ಊರಲ್ಲಿ ತುಂಬ ದೇವಸ್ಥಾನ ಇದೆ. ಒಂದೇ ಹೋದವರು ಒಂದೇ ದೇವಸ್ಥಾನಕ್ಕೆ ಹೋಗಿ ಬರೋಗಿಲ್ಲ, ಅದಲ್ಲಿ ಅಲ್ಲಿ ಎಷ್ಟು ದೇವಸ್ಥಾನ ಇದೆ ಅಷ್ಟು ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಾವೊಂದು ಐದು ದೇವಸ್ಥಾನಕ್ಕೆ ಪೂಜೆ ಮಾಡಿಸಿದ್ವಿ. ಆ ಪಾಪು ಬೇರೆ ಇಲ್ಲಲ್ಲ, ಬೇರೆ ಕಡೆ ಎಲ್ಲ ಅವಳನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಬಂದ್ಬಿಟ್ಟು ಹೊಸೂರು ದೇವಮ್ಮ ಅಂತ ಕರೀತಾರೆ. ಈ ದೇವರು ಸಿದ್ದೇಶ್ವರ ದೇವರು ಅಂತಾರೆ. ನಾವು ಚಿಕ್ಕದ್ರಲ್ಲೆಲ್ಲ ಹೋಗ್ಬೇಕಾದ್ರೆ ಈ ದೇವ್ರ ನೇಮ್ ಬಂದ್ಬಿಟ್ಟು ಕಪ್ಪೆ ಸಿದ್ದೇಶ್ವರ ಅಂತ. ಸೊ ಕಪ್ಪ ಎಲ್ಲ ತುಂಬ ಇರ್ತಿತ್ತು ನಾನು ಚಿಕ್ಕವಳಿದ್ದಾಗ ಹೋಗಿದ್ದು. ಸೊ ಅದಾದಮೇಲೆ ಇವಾಗ ನಮ್ಮ ಅಕ್ಕ ಒಂದು ಸಲ ಕರ್ಕೊಂಡು ಹೋಗಿದ್ರು ಅಷ್ಟೇ ಅವ್ರ ಪ್ರೆಗ್ನೆನ್ಸಿಲಿ. ಅದು ಬಿಟ್ಟರೆ ಪಾಪು ಕರ್ಕೊಂಡು ನಾನು ಇವಾಗಲೇ ಹೋಗಿರೋದು. ನಾ ಪಾಪುನೆಲ್ಲ ಒಳಗಡೆ ಎಲ್ಲ ಕರ್ಕೊಂಡು ಹೋಗಿದ್ದು
ಕರ್ಕೊಂಡೋಗಿ ಪಾಪುಗೂ ಕೂಡ ದೇವ್ರ ದರ್ಶನ ಮಾಡಿ ಮಾಡಿಸ್ಕೊಂಡು ತಂದು ಕೊಟ್ಟರು, ತುಂಬ ಖುಷಿಯಾಯಿತು. ಇದು ಉರ್ಮಾರಮ್ಮ ಅಂತ ಊರಿಂದ ಔಟ್ಸೈಡ್ ಇರೋ ದೇವರು. ಇಲ್ಲಿ ಬಂದಮೇಲೆ ಮಾರಮ್ಮ, ಉರ್ಮಾರಮ್ಮ ಮತ್ತು ಹೊಸೂರು ದೇವಮ್ಮ, ಇನ್ನೊಂದು ಸಿದ್ದೇಶ್ವರ. ಅದನ್ನು ಮುಗಿಸ್ಕೊಂಡು ನಾವು ಇದು ಮಂಡ್ಯದಲ್ಲಿ ಗುತ್ಲು ಅನ್ನೋ ಪ್ಲೇಸಲ್ಲಿ ಅರ್ಕೇಶ್ವರ ಅನ್ನೋ ಟೆಂಪಲ್ ಇದೆ. ಇದು ನಮ್ಮ ಮಮ್ಮಿಯವರ ಅಪ್ಪನ ಮನೆ ದೇವರುಗಳು. ಸೊ ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷವೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಸಂಜೆ ಆಗಿತ್ತು. ಆ್ಯಕ್ಚುಲಿ ನಾವು ಇಲ್ಲಿಗೆ ಬಂದಾಗ ಅಲ್ಲಿ ಪೂಜಾರಿ ಕೂಡ ಇರಲಿಲ್ಲ. ಅದ್ರ ಹಿಂದಿನ ದಿನ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತುಂಬ ಡೆಕೋರೇಷನ್ ಎಲ್ಲ ಮಾಡಿದರು. ನಾವು ಮಂಗಳವಾರ ಹೋಗಿದ್ದು, ನಮ್ಮನೆ ದೇವ್ರ ವಾರ ಬಂದು ಮಂಗಳವಾರ. ಸೊ ಅದರಿಂದ ಈ ಕಡೆ ಶ್ರೀನಿವಾಸ ಅನಿಸುತ್ತೆ ಮೇ ಬಿ, ನಂಗೆ ಅಷ್ಟಾಗಿ ಕರೆಂಟ್ ಬೇರೆ ಆನ್ ಮಾಡಿರಲಿಲ್ಲ ಅವರು, ಕಾಣಿಸ್ತಾನೇ ಇರಲಿಲ್ಲ ಸ್ವಲ್ಪನೂ. ಅಲ್ಲಿ ಬೇರೆ ದೇವಾಲಯ ಒಳಗಡೆ ಯಾರೋ ಫೋಟೋ ತೆಗಿಯಬಾರದು ಅಂತ ಹಾಕಿದ್ರು. ಅಲ್ಲಿ ಪೂಜಾರಿ ಇರಲಿಲ್ಲ. ನಾನು ತುಂಬ ಚೆನ್ನಾಗಿತ್ತು ಡೆಕೋರೇಷನ್. ಆ್ಯಕ್ಚುಲಿ ಲೈಟ್ ಆನ್ ಆದಾಗಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೆ. ಅವ್ರು ಬರೋ ಅಷ್ಟರಲ್ಲಿ ಅಂದರೆ ಇರಲಿಲ್ಲ ಅಲ್ಲಿ, ಅದರಿಂದ ನಾನು ಅದನ್ನು ನೋಡಿರಲಿಲ್ಲ, ಬೋರ್ಡ್ ಕೂಡ ನೋಡಿರಲಿಲ್ಲ. ಆಮೇಲೆ ನೋಡಿದೆ, ಆಮೇಲೆ ಬೈತಾರಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಜಸ್ಟ್ ಈ ಫ್ರೂಟ್ಸ್ದೆಲ್ಲ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಮಾಡಿದರು. ಸೇಬು ಮತ್ತು ಕಿತ್ತಳೆ ಒಳಗಡೆ ದ್ರಾಕ್ಷಿ ಹಣ್ಣಲ್ಲಿ ಡೆಕೋರೇಷನ್ ಮಾಡಿದರು ದೇವರಿಗೆಲ್ಲ, ಅರ್ಕೇಶ್ವರ ದೇವರಿಗೆ ತುಂಬ ಚೆನ್ನಾಗಿ ಚೆನ್ನಾಗಿತ್ತು. ಆಮೇಲೆ ಅವ್ರು ಬಂದಮೇಲೆ ಲೈಟ್ ಆನ್ ಆಗಿತ್ತು, ಅವಾಗ ಸಖತ್ತಾಗಿ ಕಾಣಿಸ್ತಾ ಇತ್ತು.
ಇದನ್ನು ಮುಗಿಸ್ಕೊಂಡು ಇನ್ನು ಸಂಜೆ ಆಗ್ತಿತ್ತು. ಇನ್ನು ನಮ್ಮ ಮನೆಯವರು ಡ್ಯೂಟಿಗೆ ಬೇರೆ ಹೋಗಬೇಕಿತ್ತು, ಅದು ಡ್ಯೂಟಿ ಬೇರೆ ಇತ್ತು, ಪೂಜಾರಿ ಬೇರೆ ಇರಲಿಲ್ಲ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ನಮಗಿನ್ನ ಬಿಫೋರೇ ಬಂದಾಗ ಬಂದವರೆಲ್ಲರೂ. ಔಟ್ಸೈಡು ನಾಗರಕಲ್ಲಿತ್ತು, ನಮ್ಮಮ್ಮ ಅಲ್ಲಿಗೆ ಪೂಜೆ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ರು ಅವ್ರು ಬರೋ ತನಕ. ನಾವು ಪಾಪ ಎತ್ಕೊಂಡು ಒಳಗಡೆ ಎಷ್ಟೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಮತ್ತು ಸೆಕೆ ಆಗುತ್ತೆ ದೇವಸ್ಥಾನ ಒಳಗಡೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಔಟ್ಸೈಡು ಬಂದು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಳ್ಳೆ ವಿಶಾಲವಾಗಿತ್ತು ದೇವಸ್ಥಾನ ಆಚೆ ಎಲ್ಲ. ನಾನು ಚಿಕ್ಕವಳಿದ್ದಾಗಲೇ ಇಲ್ಲಿಗೆ ಬಂದಿದ್ದು, ಜಾಸ್ತಿ ಬಂದಿಲ್ಲ. ಅದು ಬಿಟ್ಟರೆ ನನ್ನ ಫ್ರೆಂಡ್ ಒಬ್ಬಳು ಮದುವೆ ಆಗಿತ್ತು ಟು ತೌಸಂಡ್ ಟ್ವೆಂಟಿ ಹಾಂ ಹಾಂ ಟು ತೌಸಂಡ್ ನೈನ್ಟೀನಲ್ಲಿ ಆವಾಗ ಬಂದಿದ್ದು. ಅಲ್ಲಿಂದ ಡೈರೆಕ್ಟಾಗಿ ಹೋಟೆಲ್ಗೆ ಬಂದ್ವಿ, ಯಾಕೆಂದರೆ ಫೈವ್ ತರ್ಟಿ ಆಗಿತ್ತು. ಮಧ್ಯಾಹ್ನ ಊಟನೂ ಕೂಡ ಮಾಡಿರಲಿಲ್ಲ. ನಂಗೆ ದೋಸೆ ಕೊಡಿಸಿದ್ರು, ಆ ದೋಸೆಲೂ ಸ್ಟ್ರಿಕ್ಟ್ ಮಾಡಿದ್ರು ನಮ್ಮಮ್ಮ, ಅಂದರೆ ಕಾಯಿದು ಜಾಸ್ತಿ ತಿನ್ಬೇಡ ಸ್ವಲ್ಪ ತಿನ್ನು ಅಂತ ಹೇಳ್ಬಿಟ್ಟು. ಆಮೇಲೆ ಆಲೂಗೆಡ್ಡೆದು ಬೇರೆ ಇತ್ತಲ್ಲ ಪಲ್ಯ, ಅದನ್ನು ತಿನ್ನಬಾರ್ದು ಅಂತ ಅಂದರು. ನಂಗೆ ಮಸಾಲೆ ದೋಸೆ ಇಷ್ಟ ಆಗಿ ಅದನ್ನು ತೊಗೊಂಡೆ. ಇದು ಸೆಕೆಂಡ್ ಟೈಮ್ ನಾನು ಹೋಟ್ಲ ಫುಡ್ಡು ತಿಂತಾ ಇರೋದು. ಅದಾದಮೇಲೆ ಅಲ್ಲೇ ಕೇಕ್ ತೊಗೊಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಮಂಡ್ಯದಲ್ಲೇ ಜಸ್ಟ್ ಬೇಕಲ್ಲಿ ನಾನೇ ಹೋಗಿ ಸೆಲೆಕ್ಷನ್ ಮಾಡಿದೆ. ರಷ್ಯನ್ ಹನಿ ಅಂತ, ಜಾಸ್ತಿ ಶುಗರ್ ಕಂಟೆಂಟ್ ಇರಲ್ಲ ಅಂತ ಅಂದರು. ಶುಗರ್ ಇರೋದು ನನಗೆ ಕೊಡಲ್ಲ ಅಲ್ಲ, ಸೊ ಅದರಿಂದ ರಷ್ಯನ್ ಹನಿ ಕೇಕ್ ಅಂತ ತೊಗೊಂಡಿದ್ದು. ಇದನ್ನು ಕೊಡಲ್ಲ, ಸ್ವಲ್ಪ ಕೋಲ್ಡ್ ಇರುತ್ತಲ್ಲ ಅದಕ್ಕೆ ಬರ್ಡೇ ಅಲ್ವಾ ಕೇಕ್ ಕಟ್ ಮಾಡಲಿ ಅಂತ ಹೇಳ್ಬಿಟ್ಟು ಆಸೆ ಪಟ್ಟಿದ್ದನ್ನ ಕೊಡಿಸಿದ್ರು. ಮನೆಗೆ ಬಂದು ಬರೋ ಅಷ್ಟರಲ್ಲೇ ಸೆವೆನ್ ತರ್ಟಿ ಆಯಿತು. ಮನೆಗೆ ಬಂದ ತಕ್ಷಣ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಇಟ್ಟರು. ನನಗೆ ನಮ್ಮ ಪಾಪು ಜೊತೆ ಕೇಕ್ ಕಟ್ ಮಾಡಬೇಕು ಅಂತ ಆಸೆ ಇತ್ತು. ಅವಳು ಮಲಗ್ಬಿಟ್ಲು ಅಲ್ಲಿಂದ ಬಂದ ತಕ್ಷಣ, ಟಯರ್ಡ್ ಆಗಿತ್ತಲ್ಲ, ಅಲ್ಲೆಲ್ಲ ಎದ್ದು ಆಟ ಆಡ್ತಾ ಇದ್ಲಲ್ಲ, ಸೊ ಅಲ್ಲಿಂದ ಬಂದ ತಕ್ಷಣ ಅದು ಮಲ್ಕೊಬಿಡ್ತು ಪಾಪ. ನಾನು ನಮ್ಮಮ್ಮ ಎದ್ದೇಳಿಸ್ತಾಯಿದ್ರು ಆ ಕಡೆ, ಅವಳು ಬರಲ್ಲ ಕಟ್ ಮಾಡು ನೀನು, ನಂಗೆ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಕೇಕ್ ಕಟ್ ಮಾಡೋಣ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕೇಕ್ ಪ ಕಟ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಎದ್ಲು, ಕಟ್ ಮಾಡಿಸೋಣ ಅಂತ ಇಟ್ಕೊಂಡೆ, ಜಾಸ್ತಿ ಅಳ್ತಾ ಇದ್ಲು. ಅಲ್ಲಿಂದ ಬಂದು ಟ್ರಾವೆಲೆಲ್ಲ ಮಾಡಿ ಬಾಡಿ ಪೇಯ್ನ್ ಇರುತ್ತಲ್ಲ, ಮಲ್ಕೊಳ್ಳಿ ಸುಮ್ಮನೆ ಏನಕ್ಕೆ ಹಿಂಸೆ ಮಾಡೋದು ಅಂತ ಹೇಳ್ಬಿಟ್ಟು ಜಸ್ಟ್ ಕೇಕ್ ಕಟ್ ಮಾಡಿದೆ ಅಷ್ಟೇ. ಈ ಸಲ ಒಂಥರ ಸ್ಮಾಲ್ ಸೆಲೆಬ್ರೇಷನ್ ಆಯಿತು ನನಗೆ ಇದು. ಏನೋ ಒಂಥರ ಖುಷಿ ತಂತು ಸ್ಮಾಲ್ ಸೆಲೆಬ್ರೇಷನ್ ಆದ್ರೂ ಒಂಥರ ಮೆಮೊರಿಯಬಲ್ ಮೂಮೆಂಟು. ಯಾವಾಗಲೂ ರೆಡಿ ಆಗಬೇಕು ಹಾಗೆ ಹಿಂಗೆ ಅಂತ ಡ್ರೀಮ್ ಇರ್ತಿತ್ತು. ಈ ಸಲ ಆ ಥರ ಎಲ್ಲ ಏನಿಲ್ಲ, ಸಿಂಪಲಾಗಿ ಒಂದು ಏನು ದೇವಸ್ಥಾನಕ್ಕೆ ಹೋಗಿರೋ ಡ್ರೆಸ್ಸಲ್ಲಿ ಬಂದೆ, ಕೇಕ್ ಕಟ್ ಮಾಡಿದೆ ಅಷ್ಟೇ. ಸೊ ಅವಳು ಬಂದಳು. ಇಷ್ಟೇ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಿರೋ. ಬಾ.